ಅಲ್ಪಸಂಖ್ಯಾತ ಮುಸ್ಲಿಮರ ಅಭಿವೃದ್ಧಿ ಸಮಿತಿ ವತಿಯಿಂದ ಸುಮಾರು 250, ಸುಮಾರು ಯಾಕ 250 300 ಜನರಿಗೆ ಕಿಟ್ ವಿತರಣೆ ಮಾಡಲಾಯಿತು. ರಂಜಾನ್ ಹಬ್ಬದ ನಿಮಿತ್ತ ಏನು ದವಸ ಧಾನ್ಯ ಸಾಮಗ್ರಿಗಳು ವಿತರಣೆ ಮಾಡಲಾಯಿತು MMDC ವತಿಯಿಂದ. ಅದೇ ತೆರನಾಗಿ ಇವತ್ತು ಮಾಧ್ಯಮ ಮಿತ್ರರೊಂದಿಗೆ ಒಂದು ಇಫ್ತಾರ್ ಕೂಟ ಆಚರಣೆ ಮಾಡಲಾಗುತ್ತಿದೆ. ಈ ಇಫ್ತಾರ್ ಕೂಟದಲ್ಲಿ ನಾವು ಯಾಕಪ್ಪ ವಿಶೇಷ ಮಾಡಬೇಕಾಯ್ತಂದ್ರೆ, ಜನರಿಗೆ ಏನೋ ಮಾಧ್ಯಮದವ್ರು ಅಂದರೆ ನಮ್ಮ ಜನ ಅಲ್ಪಸಂಖ್ಯಾತರು, ಅದರೊಳಗೆ ಸ್ಪೆಷಲಿ ಮುಸ್ಲಿಮರು ದೂರ ಉಳಿತಿರ್ತಾರೆ. ಮತ್ತು ಕೆಲವೊಂದು ನಮ್ಮಲ್ಲಿ ಇಲ್ಲಿ Bijapur ಒಳಗೆ ಮಾಧ್ಯಮ ಅಂತಂದ್ರೆ ಹೆಂಗೆ ಎಲ್ಲ ಕಾಮನ್ ಆಗಿ ಎಥಿಕಲ್ ಆಗಿ ಮಾಡುವಂತಹ ಪತ್ರಿಕೋದ್ಯಮ ನನಗೆ Bijapur ನಲ್ಲಿ ನಾನು ಕಂಡುಕೊಂಡಿದ್ದೇನೆ. ಯಾಕಂದರೆ ಯಾವುದೇ ಥರದ ಪೂರ್ವಾಗ್ರಹ ಪೀಡಿತ ಇಲ್ಲದೆ ಇದ್ದಿದ್ದಂಗೆ ಅದು ಸಮಾಜಕ್ಕೆ ಯಾವುದೇ ಹಾನಿ ಆಗಲಾರ್ದಂಗೆ ಮಾಧ್ಯಮದವರು ನಿರಂತರ ಕೆಲಸ ಮಾಡ್ತಾರೆ. ಈ ಕೆಲಸಕ್ಕಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಕರೆಸಿ ಇಲ್ಲಿ ಇಫ್ತಾರ್ ಕೂಟ ಮತ್ತು ಮಸೂತಿಯಲ್ಲಿ ಏನು ನಡೀತದ ಕಾರ್ಯಕ್ರಮ ಅದು ನೋಡಬೇಕಾಗಿತ್ತು, ಅವ್ರಿಗೆ ತೋರಿಸ್ಬೇಕಾಗಿತ್ತು. ಸೊ ಆ ಕಾರಣಕ್ಕಾಗಿ ಇವತ್ತು 28ನೇ ರೋಜಾ ನಿಮಿತ್ತ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಸಮಾಜದಲ್ಲಿ ಎಲ್ಲ ವರ್ಗದವರಿಗೆ, ಅದರಲ್ಲಿಯೂ ಬಡ ಕುಟುಂಬಗಳಿಗೆ ಈ ಸಣ್ಣ ಕಿಟ್ ವಿತರಣಾ ಕಾರ್ಯಕ್ರಮ ಹಾಗೂ ಅಲ್ಪಸಂಖ್ಯಾತರಲ್ಲಿ ಈ ಎಜುಕೇಶನ್ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಸೊ ಮಾಧ್ಯಮದವರು ಈ ಸಂದರ್ಭದಲ್ಲಿ ಬಹಳ ಮನಸ್ಸು ಬಿಚ್ಚಿ ಅವರಿಗೆ ಒಂದು ಸಂದೇಶಗಳನ್ನು ನೀಡಿದರು. ನಾನು ಅವರಿಗೆ ಬಹಳ ಕೃತಜ್ಞನಾಗಿದ್ದೇನೆ. ಈ ಸಂದರ್ಭದಲ್ಲಿ ಅವರ ಸಾಕಷ್ಟು ಮನದಾಳದಿಂದ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ MMDC, ನಮ್ಮ MMDC ನಿರಂತರ ಸಮಾಜ ಪರ ಹಾಗೂ ದೇಶ ಪರ ಕೆಲಸ ಮಾಡ್ಕೋತ ಬಂದಿದೆ. ನಿರಂತರ ಈಗ ಸುಮಾರು ಒಂದು ವರ್ಷದಿಂದ ಈ ಕೆಲಸ ಮಾಡ್ತಾ ಇದೆ. MMDC ಮುಂದಿನ ದಿನಗಳಲ್ಲಿ ಬಡವರಿಗೆ ಯಾವುದೇ ಸಮಾಜದವರು ಇರಲಿ, ಯಾವುದೇ ಜಾತಿದವರು ಇರಲಿ, ಯಾವುದೇ ಧರ್ಮದವರು ಇರಲಿ, ಅವರಿಗೆ ಉಚಿತವಾಗಿ ಇಲ್ಲಿ ಆನ್ಲೈನ್ ಸೇವೆಯನ್ನು ಒದಗಿಸುವಂತಹ ಕೆಲಸ MMDC ಮಾಡ್ತದ. ಉದ್ಘಾಟನಾ ಕಾರ್ಯಕ್ರಮ ಆದ ನಂತರ ನಿರಂತರವಾಗಿ ಯಾವುದೇ ಅಡೆತಡೆ ಇಲ್ಲದೆ ನಿಮ್ಮ ರೇಷನ್ ಕಾರ್ಡ್ ಇರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಇರ್ಬೋದು, ನಿಮ್ಮ ಇನ್ನಿತರ ಯಾವುದೇ ಆನ್ಲೈನ್ ಸೇವೆಗಳು, ಸರ್ಕಾರಿ ಸೌಲಭ್ಯಗಳು ಎಲ್ಲವನ್ನು ನಾವು ಉಚಿತವಾಗಿ ಇಲ್ಲಿ ಮಾಡಿಕೊಡ್ತೀವಂತ ಈ MMDC ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಬರ್ರಿ ಯೂಸುಫ್ ದೂರ ನಿಂತಂಗ ಬರ್ರಿ. ಲೇಟ್ ಮಾಡಿ ಬಂದ ನಮ್ಮ ಯೂಸುಫ್ ನೇವಾರ್ ಅವರಿಗೆ ಸ್ವಾಗತ ಮಾಡುತ್ತೇನೆ. ಯಾವಾಗ್ಲೂ ಲೇಟ್ ಮಾಡತ್ತಾರ, ಸಾಯಂಕಾಲ ನಾನು ರಾತ್ರಿ ಬಂದಿರಲ್ಲ. ಬರ್ರಿ ಶಕೀಲ್ ಭಾಯ್. ಹಾ ಚಲೋ.
आराम से ए काम का सब ये पूरे एक कार को इधर लाइन में आओ, तुम पहला ऐसे वाले लाइन में आओ, गड़बड़ करो को गद्दल करो को। ले चलो अक्षय सर बाय, इधर आओ बाय, बाद में आओ, बाद में तुमको बाजू करो, सरको मत में सरको, गड़बड़ करने को सर इधर जरा बाजू सरको, उधर।